ಸೊ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Varshita. Welcome back to my YouTube channel. ಯಾರೆಲ್ಲ ನೋಡ್ತಿದ್ದೀರಾ ಅವರಿಗೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ನಾವು ಇವತ್ತು ಏಷ್ಯಾದ ಎರಡನೇ ಅತಿ ದೊಡ್ಡ ಕೆರೆ ಅಂತಾನೆ ಪ್ರಸಿದ್ಧಿಯಾಗಿರುವ ಸೂಳೆಕೆರೆನ ನೋಡೋಕ್ಕೆ ಹೋಗಿದ್ವಿ. ಈ ಕೆರೆ ವಿಸ್ತಾರವಾದ ಬೆಟ್ಟದ ಸಾಲುಗಳ ಪ್ರದೇಶದಲ್ಲಿದೆ. ಇಲ್ಲಿ ಸಿದ್ದೇಶ್ವರ ದೇವಾಲಯವೂ ಇದೆ. ಹಾಗೆಯೇ ಸೂಳೆಕೆರೆ ವ್ಯೂ ಪಾಯಿಂಟಲ್ಲಿ ಬಂದರೆ ನಿಮಗೆ ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ. ಇದು ದಾವಣಗೆರೆಯಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಮನಮೋಹಕ ದೃಶ್ಯವನ್ನು ನೋಡಲು ದೂರದಿಂದ ಜನಸಾಗರ ಬರುತ್ತಲೇ ಇರುತ್ತದೆ. ಈ ಕೆರೆಯು ನಿರ್ಮಾಣಗೊಂಡಿದ್ದು ಬರೋಬ್ಬರಿ 900 ವರ್ಷಗಳ ಹಿಂದೆ. ಪ್ರಸ್ತುತ ಜಗತ್ತಿನ ನೀರಾವರಿ ತಜ್ಞರೇ ಈ ಪ್ರದೇಶ ಕೆರೆ ನಿರ್ಮಾಣಕ್ಕೆ ಸೂಕ್ತವಲ್ಲ ಎಂದು ಉಲ್ಲೇಖಿಸುವಾಗ, ಇಂತಹ ಬೃಹತ್ ಗಾತ್ರದ ಕೆರೆಯನ್ನು ತನ್ನ ಮೇಲೆ ಬಂದೊದಗಿರುವ ಕಳಂಕವನ್ನು ಕಳೆದುಕೊಳ್ಳಲೆಂದು ಹೆಣ್ಣು ಮಗಳೊಬ್ಬಳು ನಿರ್ಮಾಣ ಮಾಡಿದ್ದಾಳೆ ಎಂದರೆ ಮೈ ರೋಮಾಂಚನಗೊಳ್ಳುತ್ತದೆ. ಈ ಸೂಳೆಕೆರೆ ಇರುವುದು ಎಲ್ಲಿ ಎಂದು ಯೋಚಿಸುತ್ತಿರುವರು. ಸೂಳೆಕೆರೆ ಎಂದು ಕರೆಯಲ್ಪಡುವ ಕೆರೆಯು ಇರುವುದು ದಾವಣಗೆರೆಯ ಚನ್ನಗಿರಿ ತಾಲೂಕಿನಲ್ಲಿ. ಈ ಕೆರೆಯು ವಿಸ್ತೀರ್ಣ 4,500 ಕೆರೆ ಎಕರೆಗಳಷ್ಟು. ಈ ಕೆರೆಯು 27 ಅಡಿ ಹೆಚ್ಚಿನ ನೀರಿನ ಮಟ್ಟವನ್ನು ಹೊಂದಿದೆ. ಇಲ್ಲಿ ಕೂಡ ಒಂದೆರಡು ಸಿನಿಮಾಗಳನ್ನು ಶೂಟಿಂಗ್ ಮಾಡಿದ್ದಾರೆ. ಇದು ತೊಟ್ಟಿಲು ಅಂತ. ಇದು ಸುತ್ತಾರು ಹಳ್ಳಿಗಳಿಗೆ ನೀರನ್ನು ಹೋಗೋಕೆ ಮಾಡಿದ್ದಾರೆ. ಅದರ ಮೇಲಿಂದ ಪರಿಸರವನ್ನು ನೋಡಲು ತುಂಬ ಸುಂದರವಾಗಿರುತ್ತೆ. ನನ್ನ ಮುದ್ದು ಮಗಳು ಕೂಡ ತುಂಬಾ ಖುಷಿಪಟ್ಲು. ಅವಳು ಕೂಡ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ರ್ಯಾಂಡಮ್ ಆಗಿ ಫೋಟೋಗಳನ್ನು ತಕ್ಕೊಂಡು ನಮ್ಮೂರ ಕಡೆ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಪುಟ್ಟ ಲಾಗ್ನ ಮುಗಿಸ್ತಿದ್ದೀನಿ. So bye.